ಕರ್ನಾಟಕ ರಾಜ್ಯ ತಿಗಳ ಕ್ಷತ್ರಿಯ ಮಹಾಸಭಾದ ವತಿಯಿಂದ ನಿಮ್ಮನ್ನೆಲ್ಲರನ್ನೂ ಹೃದಯಪೂರ್ವಕವಾಗಿ ಈ ಗೋಷ್ಠಿಗೆ ಸ್ವಾಗತವನ್ನು ಕೋರ್ತಾ, ಕರ್ನಾಟಕ ರಾಜ್ಯ ತಿಗಳ ಕ್ಷತ್ರಿಯ ಮಹಾಸಭಾದ ವತಿಯಿಂದ ನಿಮ್ಮನ್ನೆಲ್ಲರನ್ನೂ ಹೃದಯಪೂರ್ವಕವಾಗಿ ಈ ಗೋಷ್ಠಿಗೆ ಸ್ವಾಗತವನ್ನು ಕೋರ್ತಾ, ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರಲ್ಲಿ ವಿನಂತಿ ಮಾಡೋದಿಷ್ಟೇ. ವಿಧಾನ ಪರಿಷತ್ತಿನ ಚುನಾವಣೆ ಹತ್ತಿರ ಇದೆ. ವಿಧಾನ ಪರಿಷತ್ತಿನ ಅಲ್ಲಿ ಹನ್ನೊಂದು ಸ್ಥಾನಗಳಿಗೆ ಚುನಾವಣೆ ನಡೀತಾ ಇದೆ. ಅದರಲ್ಲಿ ಪ್ರಮುಖವಾಗಿ ನಮ್ಮ ಸಮಾಜದ ಮುಖಂಡರು, ಮೂರು ಬಾರಿ ಮಹಾನಗರ ಪಾಲಿಕೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ಅನುಭವ, ಒಂದು ಬಾರಿ ಮಹಾಪೌರರಾಗಿ ಕೆಲಸ ಮಾಡಿರ್ತಕ್ಕಂಥ ಅನುಭವ, ಒಂದು ಬಾರಿ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಮಾಡಿರ್ತಕ್ಕಂಥ ಸಮಾಜದ ಚಿಂತನೆ, ಗಮನ ಸೆಳೆಯುವಂಥ ಕೆಲಸವನ್ನು ತಮ್ಮ ಮುಖೇನ ಮಾಡ್ತಾ ಇದ್ದೀವಿ. ಇಂಥ ಒಬ್ಬ ನಮ್ಮ ಸಮಾಜದ ಕಳೆದ ಇಪ್ಪತ್ತ್ಮೂರರ ಸಾರ್ವತ್ರಿಕ ಚುನಾವಣೆಯಲ್ಲಿ ಸಮಾಜದ ಎಲ್ಲ ಮುಖಂಡರು ಚಿಂತನೆ ಮಾಡಿ ಪಿ ಆರ್ ರಮೇಶ್ ಅವರ ನೇತೃತ್ವ ಒಂದು ಸಮಾವೇಶವನ್ನು ಮಾಡೋ ಮುಖೇನ ಕಾಂಗ್ರೆಸ್ ಪರವಾಗಿ ನಮ್ಮ ಸಮಾಜ ನಿಂತಿತ್ತು ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ವಿಧಾನ ಪರಿಷತ್ತಿನ ಸದಸ್ಯರನ್ನ ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಆ ಸಮಾವೇಶದಲ್ಲಿ, ನಮ್ಮ ಸಮಾಜದ ಸಮಾವೇಶದಲ್ಲಿ ಮಾತು ಕೊಟ್ಟಂತ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರಿಗೆ ಮನವರಿಕೆ ಮಾಡಿಕೊಡ್ತಾ ನಾಲ್ಕು ನಿಗಮ ಮಂಡಳಿಗಳನ್ನ ಕೊಡ್ತೀರಿ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಉದಾಹರಣೆ, ತುಮಕೂರಿನಲ್ಲಿ, ತುಮಕೂರು ಜಿಲ್ಲೆ ಹನ್ನೊಂದು ಜಿ ತಾಲೂಕಲ್ಲಿ ನಮ್ಮ ಸಮಾಜದ ಮತದಾರರ ತೀರ್ಮಾನ, ಅಂತಿಮ ತೀರ್ಮಾನ. ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆದ್ದಿದೆ ಮೂರು ವಿಧಾನಸಭಾ ಕ್ಷೇತ್ರ, ನಾಲ್ಕರಲ್ಲಿ ಮೂರು, ಒಂದು ಕನಕಪುರ, ಒಂದು ರಾಮನಗರ, ಒಂದು ಮಾಗಡಿ. ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಸಮಾಜ ಬಹು ದೊಡ್ಡ ಸಂಖ್ಯೆಯಲ್ಲಿರ್ತಕ್ಕಂಥದ್ದು. ತುಮಕೂರು ಬಿಟ್ಟರೆ ಕೋಲಾರ. ಕೋಲಾರದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನೇ ನೀವು ಬಂದು ನಿಲ್ಲಬೇಕು, ನಮಗೆ ಕೊಡ್ತಕ್ಕಂಥ ಸ್ಥಾನ ತ್ಯಾಗ ಮಾಡ್ತೀನಿ ಅಂತಕ್ಕಂಥ ಎಲ್ಲೇ ಮಂಜುನಾಥ್ ಅವರು ಅಲ್ಲಿದ್ದಾರೆ, ಅವರೇ ಬಿಟ್ಕೊಟ್ರು ಕೋಲಾರ ಅವತ್ತು ನಮ್ಮ ಸಮಾಜಕ್ಕೆ ಕೊಟ್ಟರು ಕೊಡ್ತಕ್ಕಂಥ ನೀವು ಬರ್ತೀನಿ ಅಂದ್ರೆ ಮುಖ್ಯಮಂತ್ರಿಗಳೇ ತ್ಯಾಗ ಮಾಡ್ತೀವಿ ಅಂತ ಹೇಳಿದ್ರು. ಅಂತ ಹೃದಯವಂತಿಕೆ ಇರ್ತಕ್ಕಂಥ ಈ ಸಮಾಜ ನಮ್ಮ ಸಮಾಜ, ಆ ಸಮಾಜಕ್ಕೆ ಕೊಟ್ಟ ಮಾತಿನಂತೆ ಸರ್ವೇ ಜನ ಸುಖಿನೋ ಭವಂತು, ಸಾಮಾಜಿಕ ನ್ಯಾಯ ಅಂತ ಹೇಳ್ತಾ ಇರ್ತಕ್ಕಂಥ ಮುಖ್ಯಮಂತ್ರಿಗಳು ಸನ್ಮಾನ್ಯ ಮುಖ್ಯ ಸಿದ್ದರಾಮಣ್ಣ ಅವ್ರಿಗೆ ನಾವು ಮನವಿ ಮಾಡೋದಿಷ್ಟೇ. ಬೆಂಗಳೂರಲ್ಲಿ ಆ ಕರಗ ಇತಿಹಾಸ ಇರ್ತಕ್ಕಂಥ ಪ್ರಸಿದ್ಧವಾದಂಥ ನಗರ. ನಾವು ಇವತ್ತು ಕಬ್ಬನ್ ಪಾರ್ಕ್ ನಮ್ಮ ಸಮಾಜದ ಜ ನಮ್ಮ ಜನ ನಮ್ಮದೇ ಜಾಗ, ವಿಧಾನಸೌಧ ನಮ್ಮದೇ ಜಾಗ, ಕೆಂಪೇಗೌಡರ ಹೆಸರು ಉಳಿಸ್ಬೇಕು ಅಂತೇಳಿ ಆ ಟವರನ್ನು ಇವತ್ತು ಅಡ್ಚನ್ ಸರ್ಕಲಲ್ಲಿ ಮಾಡಿದ್ದು ಅವರೇ, ಅವರ ಮೇಯರ್ ಆದಂಥ ಸಂದರ್ಭದಲ್ಲಿ ಮಾಡಿದ್ದಂಥದ್ದು. ವಿಧಾನ ಪರಿಷತ್ ಸದಸ್ಯರು ಕೊಟ್ಟಿದ್ದಕ್ಕೆ ಎಂ ಸಿ ಪರಿಮಾಳ ಅವರು ವಿಧಾನ ಪರಿಷತ್ ಸದಸ್ಯರಾಗಿದ್ದು ಬಿಟ್ಟರೆ ಇನ್ಯಾರು ನಮ್ಮಲ್ಲಿ ವಿಧಾನ ಪರಿಷತ್ ಸದಸ್ಯರಾಗಿರಲಿಲ್ಲ. ಧಾರಾಳತೆಯನ್ನು ಮೆರೆದಂಥ ಸಮಾಜ, ಈ ಥರ ಉದಾಹರಣೆ ಸಾಕಷ್ಟಿದೆ. ಎಲ್ಲ ಜಿಲ್ಲೆಯಲ್ಲೂ ಸಹಿತ ನಮ್ಮದೇ ಆದಂಥ ಸಮಾಜ ಬಹಳ ನಿರೀಕ್ಷೆಯಲ್ಲಿ ನಾಲ್ಕು ನಿಗಮ ಮಂಡಳಿಗಳನ್ನ ಕೊಡ್ತೀವಿ ಅಂತ ಹೇಳಿದ್ರಿ. ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಾಗಿದ್ದಂಥ ಅವಧಿಯಲ್ಲಿ ತಿಗಳರ ಅಭಿವೃದ್ಧಿ ನಿಗಮ ಸ್ಥಾಪನೆ ಆಗಿದೆ, ಅದಕ್ಕೆ ಗೆಜೆಟು ಆಗಿದೆ, ಅದಕ್ಕೆ ಚಾಲನೆ ಕೊಡಬೇಕಷ್ಟೇ. ನೀವು ನಮ್ಮ ಸಮಾಜದವ್ರು ಯಾರನ್ನ ಮಾಡಿ ದುಡಿತಾ ಇರ್ತಕ್ಕಂಥ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ನಿಮ್ಮ ಪಕ್ಷದಲ್ಲಿ ಕಾರ್ಯಕರ್ತನ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ವ್ಯಕ್ತಿನ ಆಯ್ಕೆ ಮಾಡಿ ನಮ್ಮದು ಸ್ವಾಗತ ಇದೆ, ಅಭಿನಂದನೆ ಇದೆ. ಸಮಾಜ ನೀವು ಕೊಟ್ಟಂತೆ ನುಡಿಬೇಕು. ಇಲ್ಲ ನಮ್ಮ ಸರ್ಕಾರ ಬಂದರೆ ನಿಗಮ ಮಾಡಿ ನೂರು ಕೋಟಿ ರೂಪಾಯಿ ಇಡ್ತೀವಿ ಅಂತ ಹೇಳಿದ್ರಿ. ನಿಗಮ ಈಗ ಆಗೋಗಿದೆ. ತಕ್ ತಕ್ಷಣವೇ ಕೇಳಿದಂಥ ಸಂದರ್ಭದಲ್ಲಿ ಸಮಾವೇಶ ಮಾಡಿರೋದು ನಿಮ್ಮ ಗಮನ, ತಮ್ಮ ಗಮನದಲ್ಲಿದೆ. ನಮ್ಮ ಸಮಾಜ ಬೇಡಿಕೆ ಇಷ್ಟೇ. ಈ ಹನ್ನೊಂದು ವಿಧಾನ ಪರಿಷತ್ತಿನ ಸ್ಥಾನದಲ್ಲಿ ನಮ್ಮ ಸಮಾಜಕ್ಕೆ, ಅದು ವಿಶೇಷವಾಗಿ ಪಿ ಆರ್ ರಮೇಶ್ ಅವ್ರಿಗೇನೆ ವಿಧಾನ ಪರಿಷತ್ ಸದಸ್ಯರನ್ನ ಕೊಡಿ, ನೇಮಕ ಮಾಡಿ, ಆಯ್ಕೆ ಮಾಡಿ ಅಂತ ಮನವಿ ಮಾಡೋದು ಒಂದು. ನಮ್ಮ ಸಮಾಜದವ್ರನ್ನ ನೀವು ಯಾವ ಜಿಲ್ಲೆಯವ್ರನ್ನ ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೀನಿ, ಇವತ್ತು ಉಪಮುಖ್ಯಮಂತ್ರಿಗಳು ಬೇಡ ಸ್ವಾಮಿ, ಐವತ್ತು ಕೋಟಿ ರೂಪಾಯಿ ಇಡಿ, ನೀವು ಹೇಳಿದ ನೂರು ಕೋಟಿ ರೂಪಾಯಿ, ಐವತ್ತು ಕೋಟಿ ರೂಪಾಯಿ ಕೊಡಿ ಸಾಕು. ನಿಗಮದ ಅಧ್ಯಕ್ಷರು ಮಾಡಿ, ಹತ್ತು ಹದಿನೈದು ಜನ ನಿರ್ದೇಶಕರನ್ನು ಮಾಡಿ, ಐವತ್ತು ಕೋಟಿ ರೂಪಾಯಿ ಬೇಗ ಅದನ್ನು ಕಾರ್ಯೋನ್ಮುಖರಾಗಿ ಅಂತ ಹೇಳಿ ಎರಡು ಒಂದು ಆದ್ಯತೆ ನೀವು ಕೊಡ್ತೀರಾ ಅಂತ ವಿಶ್ವಾಸ ಇದೆ. ಆದ್ರೆ ಬೇಗ ಕೊಡಿ. ಅದರಲ್ಲಿ ದುಡಿತಾ ಇದ್ದಾರೆ. ತುಮಕೂರಲ್ಲಿ ರೇವಣ ಸಿದ್ದನವ್ರು ಇರ್ಬೋದು, ಕೋಲಾರದಲ್ಲಿ ಎಲ್ ಎ ಮಂಜುನಾಥ್ ಅವ್ರು ಇರ್ಬೋದು, ರಾಮನಗರ ಜಿಲ್ಲೆಯಲ್ಲಿ ಶ್ರೀಕಾಂತ್ ಅವ್ರು ಇರ್ಬೋದು, ಬೆಂಗಳೂರಿನಲ್ಲಿ ಸಿ ಮುನಿಯಪ್ಪನವ್ರು ಇರ್ಬೋದು. ತಮ್ಮ ಪಕ್ಷದಲ್ಲಿ ದುಡ್ಕೊಂಬರ್ತಾ ಇರ್ತಕ್ಕಂಥ ನಾಯ ನಮ್ಮ ಸಮಾಜದ ಮುಖಂಡರಿಗೆ ಕೊಡಿ ಅಂತೇಳಿ ಒಂದು ಮನವಿ ಮಾಡೋದಕ್ಕೆ ತಮ್ಮ ಮುಂದೆ ಬಂದಿದ್ದೀರಿ. ಹಿಂದೆ ಪ್ರಸ್ತುತ ಸರ್ಕಾರದಲ್ಲಿ ಸನ್ಮಾನ್ಯ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಯಾಗಿದ್ದು ತುಮಕೂರಿನಲ್ಲಿ ಯೂನಿವರ್ಸಿಟಿಯಲ್ಲಿ ಅಧ್ಯಯನ ಪೀಠ ಪ್ರಾರಂಭ ಆಗಿದೆ. ಅದಕ್ಕೆ ಒಂದು ಹತ್ತು ಕೋಟಿ ರೂಪಾಯಿ ಇಟ್ಟು ನಮ್ಮ ಸಮಾಜದ ಶಿಕ್ಷಣಕ್ಕಾಗಿ, ಶೈಕ್ಷಣಿಕವಾಗಿ, ರಾಜಕೀಯಕ್ಕಾಗಿ ಏನಿದೆ, ತರಕಾರಿ ಬೆಳೆಯೋದಿರ್ಬೋದು, ಹೂವಿನ ವ್ಯಾಪಾರ ಹೂವಿನ ವ್ಯಾಪಾರ ಇರ್ಬೋದು, ಅಡಿಕೆ ಇರ್ಬೋದು, ಎಲೆ ಇರ್ಬೋದು, ಈ ಥರ ನಾವು ಮಾಡ್ತಾ ಇರ್ತಕ್ಕಂಥ ಕುಲ ಕಸುಬಿಗೆ ಒಂದು ಅಧ್ಯಯನ ಶಾಸ್ತ್ರದ ಒಂದು ಪೀಠ ಏನು ಸ್ಥಾಪನೆ ಆಗಿದೆ, ಅದಕ್ಕೆ ಚಾಲನೆ ಕೊಡಿ, ಅದಕ್ಕೊಂದಷ್ಟು ಜನ ನೇಮಕ ಮಾಡಿ ನಿಗಮನ ಅಂತ ಕೇಳ್ತಾ ಕೇಳೋದು ಮುಖೇನ ಒಟ್ಟಾರೆ ನಮ್ಮ ಸಮಾಜಕ್ಕೆ ನೀವು ನುಡಿದಂತೆ ನಡಿಬೇಕು, ಬೇಡಿಕೆ ಈಡೇರಿಸ್ತೀರಾ ಅಂತೇಳಿ ವಿಶ್ವಾಸದಿಂದ ನೋಡ್ತಾ ಇದ್ದೀವಿ. ನಾವು ಕಳೆದ ಚುನಾವಣೆ ಮುಂಚಿತವಾಗಿ ಎಲ್ಲ ನಿಗಮದದ್ದು ನೇಮಕ ಮಾಡಿದ್ವಿ ಮಾಡಿದ್ರಿ. ಈ ರಾಜ್ಯದ ಪ್ರಸ್ತುತ ಕಾಂಗ್ರೆಸ್ ಸರ್ಕಾರದ ಎಲ್ಲ ಮಂತ್ರಿವರ್ಯದವರು, ಎಲ್ಲ ತಾಲೂಕಿನ ಶಾಸಕರುಗಳು ತಾವು ನಮ್ಮ ಸಮಾಜದ ಸಹಕಾರವನ್ನು ತೆಗೆದುಕೊಂಡು ವಿಧಾನಸಭೆಗೆ ಬಂದಿದ್ದೀವಿ ಅಂತ ಏನ್ ಹನ್ನೊಂದರಲ್ಲಿ ಒಂದು ಸ್ಥಾನ ನಾವು ಮಾತು ಕೊಟ್ಟಿದ್ದೀವಿ, ಅವ್ರಿಗೆ ಮೀಸಲಿಡಬೇಕು ಅನ್ನೋದೊಂದು ಇನ್ನೊಂದು ಇಪ್ಪತ್ತ ನಾಲ್ಕು ಗಂಟೆ ಒಳಗಡೆ ಪಟ್ಟಿ ಹೋಗೋದ್ರೊಳಗಡೆ ಎಲ್ಲರಲ್ಲೂ ನಾನು ಕಾಂಗ್ರೆಸ್ಸಿನ ಶಾಸಕರಲ್ಲಿ, ಕಾಂಗ್ರೆಸ್ಸಿನ ನಾಯಕರಲ್ಲಿ, ಕಾಂಗ್ರೆಸ್ಸಿನ ಮಂತ್ರಿಗಳಲ್ಲಿ, ಮಾನ್ಯ ಮುಖ್ಯಮಂತ್ರಿಗಳಾದಂಥ ವಿಶೇಷವಾಗಿ ಹಿಂದುಳಿದ ವರ್ಗದ ಬಗ್ಗೆ ಕಾಳಜಿ ಇರತಕ್ಕಂಥ ಗೌರವಾನ್ವಿತ ಮುಖ್ಯಮಂತ್ರಿಗಳಲ್ಲಿ ಮತ್ತು ನಮ್ಮ ಸಮಾಜದ ಸಮಾವೇಶ ಮಾಡಿ ಘೋಷಣೆ ಮಾಡಿದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರಲ್ಲಿ ವಿನಮ್ರತೆಯಿಂದ ಸಮಾಜದ ಪರವಾಗಿ ಪ್ರಾರ್ಥನೆಯನ್ನು ಮಾಡ್ತೀನಿ, ವಿನಂತಿಯನ್ನು ಮಾಡ್ತೀವಿ. ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಸ್ಥಳೀಯವಾಗಿದೆ. ಇವೆಲ್ಲ ಮನಗಟ್ಟು ಮನದಲ್ಲಿಟ್ಕೊಂಡು ನಮ್ಮ ಸಮಾಜಕ್ಕೆ ನ್ಯಾಯವನ್ನು ಕೊಡಬೇಕು, ನಮ್ಮ ಸಮಾಜಕ್ಕೆ ಒಂದು ಪ್ರಾತಿನಿಧ್ಯ ರಾಜಕೀಯವಾಗಿ ಕೊಡಬೇಕು ಅಂತೇಳಿ ಒಂದು ವಿಧಾನ ಪರಿಷತ್ತಿನ ಸದಸ್ಯರು ಪಿ ಆರ್ ರಮೇಶ್ ಅವ್ರಿಗೆ ಇನ್ನು ನಾಲ್ಕು ನಿಗಮ ಮಂಡಳಿ ನೀವೇ ಹೇಳಿದ್ರಿ, ಒಂದು ನಮ್ದೀಗಾಗಲೇ ನಮ್ಮ ಸಮಾಜಕ್ಕೆ ಅಂತಲೇ ಮೀಸಲಿದೆ. ನಾಲ್ಕು ನಿಗಮ ಮಂಡಳಿಗಳನ್ನು ಈ ನಾಲ್ಕು ಜಿಲ್ಲೆಯಲ್ಲಿ ವ್ಯಾಪ್ತಿಯಲ್ಲಿ ತುಮಕೂರಿಂದ ಪ್ರಾರಂಭ ಆದರೆ ಕೋಲಾರದವರೆಗೂ ನೀವು ಯಾರನ್ನಾನ ಮಾಡಿ ಕೈ ಜೋಡಿಸೋದಕ್ಕೆ ಒಂದು ತೃಪ್ತಿಕರವಾಗ್ತದೆ. ಮುಂದಿನ ದಿನದಲ್ಲಿ ಒಳ್ಳೆ ಬೆಳವಣಿಗೆನೂ ಅದು ಕಾಣ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಮ್ಮ ಮುಖೇನ ವಿನಂತಿಯನ್ನು ಮಾಡ್ತೀನಿ.
ಸರ್ಕಾರ ಮಟ್ಟಕ್ಕೆ ತಿಳಿಸ್ಬೇಕು ಅಂತ ಹೇಳಿದ್ರೆ ನಮ್ಮ ಮಾಧ್ಯಮದ ಮಿತ್ರರು ಹಾಗೂ ತಾವು ನಮ್ಮ ಈ ಒಂದು ಈ ಅವಕಾಶ ವಂಚಿತ ಸಮುದಾಯದ ಜೊತೆ ಕೈ ಜೋಡಿಸಿ ನಮ್ಮ ಸಮುದಾಯದ ಅಭಿವೃದ್ಧಿಗೆ, ನಮ್ಮ ಸಮುದಾಯ ಸಮಾಜದ ಮುಖ್ಯವಾಹಿನಿಗೆ ಬರಲಿಕ್ಕೆ ತಾವು ಒಂದು ಅವಕಾಶ ಮಾಡಿ ಸಹ ರಮೇಶ್ವರನ್ನ ಕಾಂಗ್ರೆಸ್ ಸರ್ಕಾರದಲ್ಲಿ ಎಮ್ ಎಲ್ ಸಿ ಮಾಡಬೇ ಮಾಡಲೇಬೇಕು. ಯಾಕಂದರೆ ಕಾಂಗ್ರೆಸ್ನಲ್ಲಿ ನಮ್ಮ ಸಮುದಾಯ ಇಡೀ ರಾಜ್ಯಾದ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ವಿಶೇಷವಾಗಿ ಅತ್ಯಂತ ಬಹುಮತದಿಂದ ಕಾಂಗ್ರೆಸ್ ಪಕ್ಷ ಗೆಲ್ಲಬೇಕಾದ್ರೆ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಟ್ಟು ಗೆಲ್ಲಿಸಿದ್ದಾರೆ. ಹಾಗಾಗಿ ಆ ಸಮುದಾಯದ ಬಗ್ಗೆ ತಮಗೆ ಅತ್ಯಂತ ಹೆಚ್ಚಿನ ಕಾಳಜಿ ಇರಲಿ. ಆಲ್ಮೋಸ್ಟ್ ಮೇಯರ್ ಸ್ಥಾನ ಸಿಗಬೇಕು ಅಂತಿದ್ರು. ಆದರೆ ಹಿರಿಯ ಬಿಜೆಪಿ ನಾಯಕರಲ್ಲಿ ಒಬ್ಬರು ಅಂದ್ರೆ ನಮ್ಮ ಸಮುದಾಯದ ಶ್ರೀ ಬಸವರಾಜರವರು. ಹಾಗಾಗಿ ಅವ್ರಿಗೂ ಈ ಬಾರಿ ಒಟ್ಟು ಎಲ್ಲ ಪಕ್ಷಗಳಿಗೆ ಸೇರಿ ಹನ್ನೊಂದು ಸ್ಥಾನ ಬಂದಿದೆ. ಎಚ್ ಬಸವರಾಜರವರನ್ನ ಎಂ ಎಲ್ ಸಿ ಆಗಿ ಮಾಡಬೇಕು. ಅವರು ಸಹ ಈ ಒಂದು ಶೋಷಿತ ಸಮಾಜಕ್ಕೆ, ಅವಕಾಶ ವಂಚಿತ ಸಮಾಜಕ್ಕೆ, ಬಿಜೆಪಿ ಪಕ್ಷಕ್ಕೂ ನಮ್ಮ ಸಮುದಾಯ ಈ ರಾಜ್ಯದಲ್ಲಿ ಎಲ್ಲ ಕಡೆಗಳು ಸಹಾಯ ಮಾಡಿದೆ, ಸಿಗಲಿಲ್ಲ. ಅತ್ಯುತ್ತಮವಾಗಿರ್ತಕ್ಕಂಥ ಉತ್ತಮವಾಗಿರ್ತಕ್ಕಂಥ ನಾಯಕರಿದ್ರು ಸಹ ಅವರಿಗೆ ನ್ಯಾಯ ಸಿಗಲಿಲ್ಲ. ಈಗಾಗಲೇ ಆಡಳಿತಾರೂಢ ಪಕ್ಷದಾಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಎಂ ಎಲ್ ಸಿ ಸ್ಥಾನ, ನಾಲ್ಕು ನಿಗಮ ಮಂಡಳಿ ಸ್ಥಾನಗಳನ್ನು ನೀಡಬೇಕು. ನೀಡಿ ನಮ್ಮ ಸಮುದಾಯದ ಮತದಾರನ ಉತ್ತೇಜನ ನೀಡಿ ಮುಂದೆ ಸನ್ಮಾನ್ಯ ಯಡಿಯೂರಪ್ಪನವರಲ್ಲಿ, ಆರ್ ಅಶೋಕ್ರವರಲ್ಲಿ, ವಿಜೇಂದ್ರ ಅವರಲ್ಲಿ, ಸಂತೋಷ್ ಸಂತೋಷಿರವರಲ್ಲಿ, ಇವರೆಲ್ಲರಲ್ಲಿ ಸಹ ನಾನು ಸಹ ವೈಯಕ್ತಿಕವಾಗಿ ಸಮುದಾಯದ ಮೂಲಕ ಕೋಲಾರ ಜಿಲ್ಲಾ ಸಂಸ್ಥಾಪಕ ಅಧ್ಯಕ್ಷನಾಗಿ ಎಂ ಎಲ್ ಸಿ ಸ್ಥಾನಗಳಲ್ಲಿ ಒಂದು ಸ್ಥಾನವನ್ನು ಕೊಟ್ಟು ಈ ಅವಕಾಶ ವಂಚಿತ ಸಿಗಲ ಸಮುದಾಯಕ್ಕೆ ಸಾಮಾಜಿಕ ನ್ಯಾಯವನ್ನು, ರಾಜಕೀಯ ಆಶ್ರಯವನ್ನು ಕೊಡಬೇಕು ಅಂತೇಳಿ ನಾನು ಸಹ ಈ ವೇದಿಕೆ ಮೂಲಕ ತಮ್ಮ ಮೂಲಕ ಈ ಒಂದು ಬಿಜೆಪಿ ಪಕ್ಷವನ್ನು ಆಗ್ರಹ ಪಡಿಸ್ತಾ ಇದ್ದೇನೆ. ವಂದನೆ.
ಇಡೀ ಐವತ್ತ ನಾಲ್ಕು ವಿಧಾನಸಭಾ ಕ್ಷೇತ್ರಗಳು ಹೆಚ್ಚಕ್ಕೂ ನಮ್ಮ ಸಮಾಜ ಇರ್ತಕ್ಕಂಥ ತಾಲೂಕುಗಳಲ್ಲಿ ಸಂಬಂಧಪಟ್ಟಂಗೆ ಇಡೀ ಇವತ್ತು ಒಂದು ಸಂದೇಶವನ್ನು ಕೊಡಬೇಕು ಅನ್ನೋ ದೃಷ್ಟಿಯಲ್ಲಿ ಕೊಡ್ತಾ ಇರೋದು ಸಿಗುತ್ತೆ ಅಂತ ವಿಶ್ವಾಸದಲ್ಲಿ ನಾವು ಮಾಡ್ತಾ ಇದ್ದೀವಿ.
ನಾವು ಕಾಂಗ್ರೆಸ್ ಪಕ್ಷವನ್ನು ಒತ್ತಾಯ ಮಾಡ್ತಾ ಇದ್ದೇವೆ, ಒಂದು ವಿಧಾನ ಪರಿಷತ್ ಸ್ಥಾನ ಮತ್ತೆ ಮೂರು ನಿಗಮ ಮಂಡಳಿ ಸ್ಥಾನ ಕೊಡಬೇಕು ಅಂತ ಹೇಳಿ. ಅದೇ ರೀತಿಯಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಒತ್ತಾಯ ಮಾಡ್ತಾ ಇದ್ದೇವೆ, ಎಚ್ ಬಸವರಾಜರವರಿಗೆ ಒಂದು ವಿಧಾನ ಪರಿಷತ್ ಸ್ಥಾನ, ಅವ್ರಿಗೆ ಅಲ್ಲೂ ಕೂಡ ಬೋರ್ಡ್ ಅನ್ನು ಮಾಡೋದಕ್ಕೆ, ಕಾರ್ಪೊರೇಷನ್ ಮಾಡೋದಕ್ಕೆ ಕೇಂದ್ರದಲ್ಲೂ ಕೂಡ ಸಾಕಷ್ಟು ಅವಕಾಶ ಇದೆ. ಅದನ್ನ ಒತ್ತಾಯ ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನ ಇಟ್ಕೊಂಡು ನಾವು ಈ ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೇವೆ. ಮುಖ್ಯವಾಗಿ ಅತ್ಯಂತ ಹಿನ್ನಡೆ ಅನುಭವಿಸಿದ್ದೇವೆ, ಶೋಷಣೆಗೊಳಗಾಗಿದ್ದೇವೆ. ಇದನ್ನ ಶೈಕ್ಷಣಿಕವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮ ಸಮಾಜದ ನಿರ್ಮಾಣ ಆಗಬೇಕಾದ್ರೆ ಈ ಸಿದ್ಧಾಂತವನ್ನ ಹಿಂದುಳಿದ ವರ್ಗದ ನಾಯಕತ್ವದ ಅಡಿಯಲ್ಲಿ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ, ಜಾತ್ಯತೀತ ನಾಯಕತ್ವವನ್ನು ಇಟ್ಕೊಂಡಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಮನವಿ ಮಾಡಬೇಕು. ಅದೇ ರೀತಿಯಲ್ಲಿ ಭಾರತೀಯ ಜನತಾ ಪಾರ್ಟಿನಲ್ಲಿ ಸನ್ಮಾನ್ಯ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರಿಗೆ ಮತ್ತೆ ನಾಯಕರಾದಂಥ ಭಾರತೀಯ ಜನತಾ ಪಕ್ಷದ ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಅವರಿಗೆ ಮನವಿ ಮಾಡಬೇಕು ಅಂತಕ್ಕಂಥ ಮೂಲ ಉದ್ದೇಶವನ್ನ ಇಟ್ಕೊಂಡು ಈ ಜನಾಂಗದ ಎಲ್ಲ ಈ ರಾಜ್ಯದ ಜನರ ಧ್ವನಿಯಾಗಿ ಈ ವೇದಿಕೆ ಮೇಲೆ ಇರ್ತಕ್ಕಂಥವ್ರು ತಮ್ಮ ಮುಂದೆ ನಾವು ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗವಾದಂಥ ಮಾಧ್ಯಮದ ಸ್ನೇಹಿತರು ದೃಷ್ಟಿಯಿಂದ ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ.